ಕೊಡೋದಿಲ್ಲ? ಸರ್ಕಾರ ಇವ್ರು ಹೇಳೋ ಎಲ್ಲ ಸುಳ್ಳುಗಳಿಗೂ ಯಾಕೆ ಕಡಿವಾಣ ಹಾಕೋದಿಲ್ಲ? ಯಾಕದು ಧರ್ಮಸ್ಥಳ ಶ್ರೀ ಕ್ಷೇತ್ರದ ವಿಚಾರ ಅಂತನ? ಜನರು ಯಾರು ಇದನ್ನ ಪ್ರಶ್ನೆ ಮಾಡಲ್ಲ, ಬಿಡಪ್ಪ ಹಿಂದೂಗಳೇ ಹಿಂಗೆ, ಅವ್ರವ್ರ ಧರ್ಮಕ್ಷೇತ್ರದ ಮೇಲೆ ಅವರ ಗೌರವಿಸೋ ಪೂಜ್ಯರ ಮೇಲೆ ಏನ್ ಆರೋಪ ಮಾಡಿದ್ರು ಬಿಡು ಭಗವಂತ ನೋಡ್ಕೊಳ್ತಾನೆ. ಹೀಗೆ ಇವತ್ತು ಕಾರ್ಯಾಚರಣೆ ಹೆಸರಲ್ಲಿ ಬಾಹುಬಲಿ ಬೆಟ್ಟದವರೆಗೂ ಬಂದಿದ್ದಾರೆ. ನಾಳೆ ಅಣ್ಣಪ್ಪನ ಬೆಟ್ಟನೂ ಆಗ್ಬೋದು, ನಾಡ್ದು ಮಂಜುನಾಥನ ಗುಡಿನೂ ಆಗ್ಬೋದು. ಇದು ಧಾರ್ಮಿಕ ಶ್ರದ್ಧಾ ಕೇಂದ್ರನ? ಇಂಥ ಸುಳ್ಳು ಆರೋಪಗಳನ್ನ ನೋಡಿ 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 ಹಿಂದೂ ಸಮಾಜ ಇನ್ನು ಸಹಿಸ್ಕೊಂಡು ಎಲ್ಲಿ ತನಕ ಕುಳಿತುಕೊಳ್ಳೋದು? ಬಾಲನವರೇ, ಯಾಕಿಂತ ಸುಳ್ಳುಗಳನ್ನ, ಹಸಿ ಸುಳ್ಳುಗಳನ್ನ ಹೇಳ್ತೀರಿ? ವಕೀಲರು ಅಂತ ಕರೆಸ್ಕೊಂಡಿದ್ದೀರಿ, ಪ್ರಖ್ಯಾತ ವಕೀಲರು, ಯಾಕೆ ಹಸಿ ಸುಳ್ಳುಗಳನ್ನ ಹೇಳ್ತೀರಿ? ಸೌಜನ್ಯ ದೇಹ ಚಿತ್ರವಾಗಿತ್ತು, ಪೀಸ್ ಪೀಸ್ ಆಗಿತ್ತು, ಇನ್ನೆಷ್ಟು ಆ ಕ್ರೂರತೆಯನ್ನ ಹೇಳಿ ಹೇಳಿ ಜನರ ಮನ್ಸನ್ನ ಹಾಳು ಮಾಡ್ತೀರಿ? ಕಟ್ಟಾಗಿರ್ಲಿಲ್ಲ ರೀ, ಯಾಕೆ ಸುಳ್ಳು ಹೇಳ್ತೀರಿ? ಯಾಕೆ ಸುಳ್ಳು ಹೇಳ್ತೀರಾ ನೀವು?
ಬಸ್ ಬರುತ್ತೆ, ಬಸ್ಸಲ್ಲಿ ಸ್ಟೂಡೆಂಟ್ ಹುಡುಗಿ ಬರ್ತಾಳೆ, ಹದಿನಾರು ಹದಿನೇಳು ವಯಸ್ಸು ಹುಡುಗಿ ಸೌಜನ್ಯ ನಾಪತ್ತೆ ಆಗ್ತಾಳೆ.
ಹ್ಮ್. ಹ್ಮ್. ಹ್ಮ್.
ನಾಪತ್ತೆ ಆಗ್ತಾಳೆ, ಅವ್ರ ಗೌಡ್ರ ಹುಡುಗಿ ನಾಪತ್ತೆ ಆಗ್ತಾಳೆ.
ಹೌದು.
ಒಂದು ದೊಡ್ಡ ಹೋರಾಟ ಆಗುತ್ತೆ.
ಹೌದು.
ಅವಳ ಬಾಡಿನ ಕಟ್ ಮಾಡಿದ್ದಾರೆ, ಎರಡು ಪೀಸ್ ಮಾಡಿ ಒಂದು ಮರಕ್ಕೆ ಕಟ್ಟಿದ್ದಾರೆ, ಒಂದು ಕಲ್ಲಿಗೆ ಕಟ್ಟಿದ್ದಾರೆ.
ಹ್ಮ್. ಹ್ಮ್.
ಕಟ್ಟಿದವರು ಯಾರು?
ಹ್ಮ್.
ಆಕಾಶದಿಂದ ಏನದು ಬೇರೆ ಗ್ರಹದಿಂದ ಜನ ಬಂದು ಮಾಡಿಬಿಟ್ರೆ ಯಾರು?
ಹ್ಮ್.
ಹೀಗೆ ವಿವರಿಸಿ ವಿವರಿಸಿ ಜನರ ಭಾವನೆಯನ್ನ ಹಾಳು ಮಾಡಿ ಅವ್ರನ್ನ ಹೆಂಗ್ ಹೇಳಿದ್ರೆ ಜನ ಕೋಪ ಮಾಡ್ಕೊಂತಾರೆ, ಹೆಂಗ್ ಹೇಳಿದ್ರೆ ಜನರಿಗೆ ಅನುಕಂಪ ಬರುತ್ತೆ, ಯಾವ ರೀತಿ ಅದನ್ನ ಬಿಂಬಿಸ್ಬೇಕು ಆ ತರ ಬಿಂಬಿಸೋದು, ಜನರ ಭಾವನೆ ಎತ್ಕಟ್ಟೋದು, ಆ ಅದನ್ನ ತಗೊಂಡೋಗಿ ಧರ್ಮಸ್ಥಳದ ವಿರುದ್ಧ ಹಾಕೋದು. ದಯವಿಟ್ಟು ಇಂಥ ಕೆಲಸ ಮಾಡಬೇಡ್ರಿ. ತಿಳುವಳಿಕೆ ಇರೋರು ವಕೀಲರು ಅಂತೀರಿ, ಯಾಕಿಂತ ಕೆಲಸ ಮಾಡ್ತೀರಿ? ಹಸಿ ಸುಳ್ಳುಗಳು ಹೇಳೋದು ಏಸಿಗೆ ತಿಂದಂತೆ. ಯಾಕೆ ಹಿಂಗ್ ಹೇಳ್ತೀರಿ? ದಾಖಲೆ ಕೊಡಿ. ಎರಡು ಪೀಸ್ ಆಗಿತ್ತು ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ದಾಖಲೆ ಇದೆ? ಸೌಜನ್ಯ ದೇಹ ಎರಡು ಪೀಸ್ ಆಗಿ ಒಂದು ಪೀಸನ್ನ ಮರಕ್ ಕಟ್ಟಿದ್ರು, ಇನ್ನೊಂದು ಪೀಸನ್ನ ಕಲ್ಲಿಗೆ ಕಟ್ಟಿದ್ರು ಅಂತಿರಲ್ಲ, ಇದಕ್ಕೆ ದಾಖಲೆ ಎಲ್ಲಿದೆ? ಇದು ಮಟ್ಟಣ್ಣ ಮತ್ತೆ ತಿಮರೋಡಿ ಹೇಳುವ ಹಸಿ ಸುಳ್ಳುಗಳು. ಇನ್ನ ಅನನ್ಯ ಭಟ್ಟು, ಸುಜಾತ ಭಟ್ಟು. ಸುಜಾತ ಭಟ್ಟು ಎಲ್ಲಿ ಕೆಲಸ ಮಾಡ್ತಿದ್ರು ಅನ್ನೋದಕ್ಕೆ ದಾಖಲೆ ಇದೆಯಾ? ಅನನ್ಯ ಭಟ್ಟು ಈ ಕಾಲೇಜಲ್ಲಿ ಓದ್ತಿದ್ಲು ಅನ್ನೋದಕ್ಕೆ ದಾಖಲೆ ಇದೆಯಾ? ರೀ, ನಾವು ಧರ್ಮಸ್ಥಳಕ್ಕೆ ನೇತ್ರಾವತಿ ನದಿದ ಪಕ್ಕದಲ್ಲಿ ಬಂದಿದ್ರು ಅನ್ನೋದಕ್ಕೆ ದಾಖಲೆ ಕೊಡಿ ಅಂತ ಹೇಳ್ತಾ ಇಲ್ಲ. ನೀವೇ ಹೇಳಿರೋ ಆ ಕಾಲೇಜಲ್ಲಿ ಓದ್ತಿದ್ರು ಅನ್ನೋದಕ್ಕೆ ದಾಖಲೆ ಕೊಡಿ ಅಂತ ಇದೀವಿ.
ನೋಡಿ, two thousand three Ananya Bhat, ಅವಳು ಬ್ರಾಹ್ಮಣ ಹುಡುಗಿನೇ, ಅವಳು ಅಲ್ಲಿ ಓದೋ ಹುಡುಗಿ ಅಲ್ಲ.
ಹ್ಮ್. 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 ಹ್ಮ್.
ಅವಳು Manipal medical college student, first year student.
ಹ್ಮ್.
ತಾವು ಹೇಳ್ದಂಗೆ ಭಕ್ತಿ, ಸೊ ಧರ್ಮ ಅಂದರೆ ನ್ಯಾಯ, ನ್ಯಾಯ ಸಿಗುತ್ತೆ ಅಂದು ಅಲ್ಲಿ ಹೋಗ್ತಾಳೆ, ಕಾಣೆ ಆಗ್ತಾಳೆ.
ಹ್ಮ್. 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 ಹ್ಮ್.
ಅವರ ಫ್ರೆಂಡು ಅವ್ರ ತಾಯಿಗೆ ಹೇಳ್ತಾರೆ. ಅವ್ರ ತಾಯಿ ಏನು ಗೃಹಿಣಿ ಅಲ್ಲ, ಸಿ ಬಿ ಐನಲ್ಲಿ ಸ್ಟೆನೋಗ್ರಾಫರು.
ಹ್ಮ್. ಓಕೆ.
ಸೊ ತಾಯಿ.
ಅನನ್ಯ ಭಟ್ಟು ಯಾವುದೋ ಕಾಲೇಜಲ್ಲಿ ಓದ್ತಿದ್ಲು, ಸುಜಾತ ಭಟ್ಟು ಸಿ ಬಿ ಐನಲ್ಲಿ ಕೆಲಸ ಮಾಡ್ತಿದ್ರು. ದಯವಿಟ್ಟು ಅನನ್ಯ ಭಟ್ ಅನ್ನೋಳು ಯಾವ ಶಾ ಕಾಲೇಜಲ್ಲಿ ಓದ್ತಿದ್ಲು ಅನ್ನೋದಕ್ಕೆ ದಾಖಲೆ ಕೊಡಿ. ಮತ್ತೆ ಈ ಸುಜಾತ ಭಟ್ಟು ಯಾವುದೋ ಸಿ ಬಿ ಐ ಅಲ್ಲಿ ಕೆಲಸ ಮಾಡ್ತಿದ್ರು. ಸಿ ಬಿ I ಅಲ್ಲಿ ಕೆಲಸ ಮಾಡುವಂತ ಸುಜಾತ ಭಟ್ರಿಗೆ ದೂರ್ ಕೊಡ್ಬೇಕು ಮಗಳು ಕಾಣೆ ಆದ್ರೆ ಅಂತ ಗೊತ್ತಾಗೋದಿಲ್ವಾ? ಕಳೆದ ನೀವ್ ಹೇಳೋ ಹಂಗೆ ಕಳೆದ ಇಪ್ಪತ್ತು ವರ್ಷದಲ್ಲಿ ಆಕೆ ಎಲ್ಲೂ ದೂರ್ ಕೊಡ್ಲಿಲ್ವಾ? ಯಾಕೆ ಸುಳ್ಳು ಕೃಪಾ ಪೋಷಿತವಾದಂತ ಇಂಥ ನೀವೇ ವ್ಯವಸ್ಥಿತ ಸಂಚನ ಧರ್ಮಸ್ಥಳದ ವಿರುದ್ಧ ಮಾಡ್ತೀರಿ? ಕೊಡ್ರಪ್ಪ, ನೀವು ಆಯ್ತು ಸಿ ಬಿ ಐನಲ್ಲಿ ಕೆಲಸ ಮಾಡ್ತಿದ್ರಲ್ವಾ, ಸಿ ಬಿ ಐನಲ್ಲಿ ಕಲ್ಕತ್ತಾದಲ್ಲಿ ಕೆಲಸ ಮಾಡ್ತಿದ್ರು ಅನ್ನೋದಕ್ಕೆ ಏನಾದ್ರೂ ಒಂದು ದಾಖಲೆ ಕೊಡಿ. ಅಂದ್ರೆ ಕ್ಷೇ ಈ ಕೇಸ್ನಲ್ಲಿ ಯಾರಿಗೂ ಇದುವರೆಗೂ ಮಾತಾಡ್ತಾ ಇರೋ ಯಾರಿಗೂ ನಾನು ನೇರವಾಗಿ ಹೇಳ್ತೇನೆ, ತಾಕತ್ತಿದ್ರೆ ದಾಖಲೆ ಇದೆ ಅಂತ ಹೇಳ್ತಾ ಇರೋರು ಯಾರಾದ್ರೂ ಕೂಡ ನೇರವಾದ ಡಿಬೇಟಿಗೆ ರೆಡಿ ಇದ್ರೆ ಬನ್ನಿ. ಜನರ ಮನ್ಸನ್ನ ಹಾಳ್ ಮಾಡಬೇಡಿ. ಮತ್ತೆ ಕ್ರೂರತ್ವವನ್ನ ಹೇಳ್ತಾ ಹೇಳ್ತಾ ಆ ಭಾಗವನ್ನ ಎಳೆದು ಅಲ್ಲಿ ಕಟ್ಟಿದ್ರು, ಈ ಭಾಗವನ್ನ ಎಳೆದು ಇಲ್ಲಿ ಕಟ್ಟಿದ್ರು, ಮಧ್ಯಕ್ಕೆ ಕತ್ತರಿಸಿದ್ರು. ಈ ಕತೆಗಳೆಲ್ಲ ಎಲ್ಲಿಂದ ಹುಡ್ತವೆ ಅಂತ ಗೊತ್ತಿಲ್ಲ. ಗಿರೀಶ್ ಮಠಣ್ಣ ಒಂದ್ ಕತೆ ಹೇಳ್ತಾನೆ, ಆಮೇಲೆ ತಿಮ್ಮರೊಡ್ಡಿ ಒಂದ್ ಕತೆ ಹೇಳ್ತಾನೆ. ಈಗ ಬಾಲನ್ನ, ಯಪ್ಪ ಈ ಬಾಲನ್ ಎಂತೆಂಥ ಕೇಸ್ಗಳು ಹ್ಯಾಂಡ್ಲ್ ಮಾಡ್ತಾರೆ ಅಂತ ಅಂದ್ರೆ ಭಯೋತ್ಪಾದನೆ ಆರೋಪ ಹೊತ್ತಿರೋರ್ದು, ಪಿ ಎಫ್ ಐ ನಿಷೇಧಿತ ಸಂಘಟನೆ, ಪಿ ಎಫ್ ಐ ಆ ಸಂಘಟನೆ ಕಾರ್ಯಕರ್ತರ ಕೇಸ್ ಹ್ಯಾಂಡ್ಲ್ ಮಾಡ್ತಾರೆ. ಆಮೇಲೆ ಮುಂದುವರೆದ್ರೆ ಈ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿಲಿ ಯಾರು ಸ್ಟೇಷನ್ಗೆ ಬೆಂಕಿ ಹಾಕಿದ್ರು ಆ ಆರೋಪ ಹೊತ್ಕೊಂಡಿದ್ರು ಅವ್ರ ಕೇಸ್ಗಳನ್ನ ಹ್ಯಾಂಡ್ಲ್ ಮಾಡೋದು, ಅಲ್ಲೆಲ್ಲೋ ನಕ್ಸಲ್ ಜೊತೆ ಕಾಂಟ್ಯಾಕ್ಟ್ ಇರುವಂಥವ್ರ ಜೊತೆ ವಾದ ಮಾಡೋದು. ಅವರ ಹಣದ ಆಸೆಗೆ ಯಾರಿಗೆ ಬೇಕಾದ್ರೂ ವಕಾಲತ್ತಾಗ್ಲಿ, ಆದ್ರೆ ಇಷ್ಟು ತಿಳುವಳಿಕೆ ಇರುವಂಥವ್ರು ಕೂಡ ಕುತ್ಕೊಂಡು ಸೌಜನ್ಯ ಕೇಸ್ನಲ್ಲಿ ಇಷ್ಟು ಸುಳ್ಳು ಆರೋಪವನ್ನ ಮಾಡ್ತಾರಲ್ಲ, ಕತೆ ಕಟ್ಟಿ ಜನರ ಭಾವನೆಯನ್ನ ಕೆರಳಿಸಿ ಎಲ್ಲರನ್ನ ಧರ್ಮಸ್ಥಳದ ವಿರುದ್ಧ ಎತ್ತಿ ಕಟ್ಟಿ ಇಷ್ಟು ದೊಡ್ಡ ಷಡ್ಯಂತ್ರ ಮಾಡ್ತಾರಲ್ಲ, ಕೊಡೋದಿಲ್ಲ ಸರ್ಕಾರ. ಇವ್ರು ಹೇಳೋ ಎಲ್ಲಾ ಸುಳ್ಳುಗಳಿಗೂ ಯಾಕೆ ಕಡಿವಾಣ ಹಾಕೋದಿಲ್ಲ? ಯಾಕದು ಧರ್ಮಸ್ಥಳ ಶ್ರೀ ಕ್ಷೇತ್ರದ ವಿಚಾರ ಅಂತನ? ಜನರು ಯಾರು ಇದನ್ನ ಪ್ರಶ್ನೆ ಮಾಡಲ್ಲ, ಬಿಡಪ್ಪ ಹಿಂದೂಗಳೇ ಹಿಂಗೆ, ಅವ್ರವ್ರ ಧರ್ಮಕ್ಷೇತ್ರದ ಮೇಲೆ ಅವರ ಗೌರವಿಸೋ ಪೂಜ್ಯರ ಮೇಲೆ ಏನ್ ಆರೋಪ ಮಾಡಿದ್ರು ಬಿಡು ಭಗವಂತ ನೋಡ್ಕೊಳ್ತಾನೆ. ಹೀಗೆ ಇವತ್ತು ಕಾರ್ಯಾಚರಣೆ ಹೆಸರಲ್ಲಿ ಬಾಹುಬಲಿ ಬೆಟ್ಟದವರೆಗೂ ಬಂದಿದ್ದಾರೆ. ನಾಳೆ ಅಣ್ಣಪ್ಪನ ಬೆಟ್ಟನೂ ಆಗ್ಬೋದು, ನಾಡ್ದು ಮಂಜುನಾಥನ ಗುಡಿನೂ ಆಗ್ಬೋದು. ಇದು ಧಾರ್ಮಿಕ ಶ್ರದ್ಧಾ ಕೇಂದ್ರನ? ಇಂಥ ಸುಳ್ಳು ಆರೋಪಗಳನ್ನ ನೋಡಿ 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 ಹಿಂದೂ ಸಮಾಜ ಇನ್ನೂ ಸಹಿಸ್ಕೊಂಡು ಎಲ್ಲಿ ತನಕ ಕುಳಿತುಕೊಳ್ಳೋದು? ಹಿಂದೂಗಳು ಮೂರ್ಖರು, ಯಾರು ಏನೇ ಹೇಳಿದ್ರು ಭಾವನೆ ಅಪ್ಪ ಕಟ್ಟು ಬಿಟ್ಟಿದ್ರಂತೆ, ಸಿಗದ್ ಬಿಟ್ಟಿದ್ರಂತೆ, ಕಟ್ ಮಾಡಿದ್ರಂತೆ, ಹಂಗ್ ಕಟ್ಟಿದ್ರಂತೆ, ಹಿಂಗ್ ಕಟ್ಟಿದ್ರಂತೆ, ಹಂಗ್ ಮಾಡ್ಬಿಟ್ರಂತೆ, ಹಿಂಗ್ ಹೇಳ್ಬಿಟ್ರೆ ಭಾವನೆ ಸ್ಪಂದಿಸ್ಬಿಡೋದು. ನೀವೇ ಪೂಜಿಸುವ ಧಾರ್ಮಿಕ ಕ್ಷೇತ್ರದ ಮೇಲೆ ನಂಬಿಕೆ ಕಳ್ಕೊಳ್ಳೋದು, ಪೂಜ್ಯರ ಬಗ್ಗೆ ಅಪಪ್ರಚಾರ ಮಾಡೋದು.